ಮಾತಾಡಿ, ಇವನೇನು ಮಾತಾಡಕ್ಕೆ ತಾಯ್ತಾವನೆ? ಮಾತಾಡಿ. ಅಯ್ಯ, ನಿಂಗಾಟಾಯ್ತದೆ ಕಲ್ಲಿರಿಗಲೆ. ನೀನು ಲವ್ರಿ ಲೇ ಬೀತಳ ಏತಳ. ಹಲೋ.
ಹಲೋ.
ಹಲೋ, ನಮ್ಮಮ್ಮನ ಮಾತಾಡ್ತಾ ಇರೋದು?
ಹ್ಞೂ, ನಿಮ್ಮ ಅಮ್ಮನೇ. ಯಾಕಮ್ಮ ಜಾನು?
ಚೂರು ಮಾರುಲು ಆವಾಗಿನ ಹೇಳ್ತಾನೆ ಇದ್ದೀನಿ, ದಡವಾಗಿರು ದಡವಾಗಿರು ಅಂತ. ತಿರ್ಗಾ ತುರು ಮಾರಲು. ಅಮ್ಮ, ನಾನು ಜಾನು. ಯಾಕಮ್ಮ ನನ್ನ ಬಿಟ್ಟಿದ್ದು ಹೊಟ್ಟೋಗಿದ್ಯಾ ನೀನು? ನನ್ನ ಯಾರು ನೋಡ್ಕೊಂತಾರಮ್ಮ? ಯಾಕಮ್ಮ ಹಿಂಗೆಲ್ಲ ಮಾಡಿದ್ದೆ ನೀನು? ತುಳಿತಿ ವಾಣಿ ನನ್ನ ಓದ್ತಾರಮ್ಮ, ಕಾರಾಗ ಬಿಟ್ಟಿದ್ದು ಬರ್ತಾರಮ್ಮ. ನಾನು ಬರ್ತೀನಿ ನಿನ್ ಜೊತೆಗೆ, ಕರ್ಕ ಹೋಗಮ್ಮ ನನ್ನನ್ನ.
ನಾನಿವಾಗ ಸಾವಿತ್ರಮ್ಮನಾಗಿದ್ದೀನಿ, ಆಯ್ತಾ? ಹಾಂ, ನಾನಿವಾಗ ಮತ್ತೆ ವಾಪಸ್ ಬಂದು ಸಾವಿತ್ರಮ್ಮನಾಗಿದ್ದೀನಿ. ನಾನು ಒಂದೇ, ಸಾವಿತ್ರಮ್ಮನು ಒಂದೇ. ಸಾವಿತ್ರಮ್ಮನೇ ನಿಮ್ಮ ಅಮ್ಮನು, ಆಯ್ತಾ? ಹಾಂ, ನಿಂಗೆ ಅಮ್ಮ ಇಲ್ಲ ಅಂತ ಹೇಳ್ಬಾರ್ದು. ಸಾವಿತ್ರಮ್ಮನೇ ನಿಮ್ಮ ಅಮ್ಮನು. ಹೇಳಿದ್ನಲ್ಲ, ಇವಾಗ ನಾನು ಸಾವಿತ್ರಮ್ಮನ ಜೊತೆಗೆ ಇರ್ತೀನಿ ಯಾವಾಗ್ಲೂ. ಹಾಂ, ನೀನು ಸಾವಿತ್ರಮ್ಮನ ಹತ್ರನೇ ಇರು.
ಹೌದಾ? ಸಾವಿತ್ರಮ್ಮನ ನಮ್ಮಮ್ಮಳು ಹಂಗಾರೆ?
ಹ್ಞೂ, ಸಾವಿತ್ರಮ್ಮನೇ ನಿಮ್ಮ ಅಮ್ಮನು. ನೀನು ಸಾವಿತ್ರಮ್ಮನ ಜೊತೆಗೆ ಇರು, ಆಯ್ತಾ? ಸಾವಿತ್ರಮ್ಮನ ಜೊತೆಗಿದ್ರೆ ನನ್ನ ಜೊತೆಗಿದ್ದಂಗೆ ಆತೈತೆ. ಇನ್ನೊಂದ್ಸರಿ ವಾಣಿಯವ್ರ ಮನೆಗೆ ಹೋಗ್ಬೇಡ ನೀನು.
ಆತಮ್ಮ. ನೀನು ಯಾವಾಗ ಬರ್ತೀಯಮ್ಮ?
ನಾನು ಬಂದ್ಬಿಟ್ಟಿದ್ದೀನಲ್ಲ. ನಿಮ್ಮ ಅಮ್ಮನೇ ಸಾವಿತ್ರಮ್ಮನು, ನಾನೇ ಸಾವಿತ್ರಮ್ಮನಮ್ಮ.
ಅದೇನಮ್ಮ?
ಹ್ಞೂ, ನಾನೇ ಸಾವಿತ್ರಮ್ಮನು, ನಿಮ್ಮ ಅಮ್ಮನೇ ಸಾವಿತ್ರಮ್ಮನು. ಅರ್ಥ ಮಾಡ್ಕೋ. ಸಾವಿತ್ರಮ್ಮನೇ ನಿಮ್ಮ ಅಮ್ಮನು, ನಾನೇ ನಿಮ್ಮ ಅಮ್ಮನು, ಆಯ್ತಾ?
ಹಂಗಾರೆ ನೀನ್ ಸತ್ತ ಇಲ್ಲ?
ಇಲ್ಲ ಇಲ್ಲ, ಸತ್ತೋಗಿಲ್ಲ. ನಾನೇ ಸಾವಿತ್ರಮ್ಮನು, ಆಯ್ತಾ? ಸಾವಿತ್ರಮ್ಮನ ಜೊತೆ ಇರು ನೀನು, ಆರಾಮಾಗಿರ್ತೀಯ. ಹಾಂ, ವಾಣಿಯವ್ರ ಮನೆಗೆ ಹೋಗ್ಬೇಡ ನೀನು. ನೋಡು ಅವಳು ಚೌಡಿ ನೋಡು, ಸಾನ್ವಿ ನೋಡು, ಎಷ್ಟು ಚೆನ್ನಾಗವ್ರೆ ನೋಡು. ಅವರಿಬ್ರು ಎಷ್ಟು ಧೈರ್ಯವಾಗವ್ರೆ. ಅವಳು ನೋಡು, ಚೌಡಿ ನೋಡು, ಎಷ್ಟು ಧೈರ್ಯವಾಗವಳೆ ಅವಳು.
ಹ್ಞೂ, ಚೌರಿ. ಹ್ಞೂ, ಸಾನ್ವಿ ಚೌರಿ.
ಹ್ಞೂ, ಅವರಿಬ್ಬರ ಜೊತೆನೇ ಇರು ನೀನು. ಹಾಂ.
ನೀನು?
ನಾನೇ ಸಾವಿತ್ರಮ್ಮನಮ್ಮ, ನಿಮ್ಮ ಅಮ್ಮನೇ ಸಾವಿತ್ರಮ್ಮನು.
ಹಂಗಾರೆ ನಮ್ಮಮ್ಮನ್ ಸಾವಿತ್ರಮ್ಮನ?
ಹ್ಞೂ.
ಸತ್ತೋಳು ಅಂತ ಹೇಳಿದ?
ಇಲ್ಲ ಇಲ್ಲ, ನಾನೇ ಸಾವಿತ್ರಮ್ಮನು, ಆಯ್ತಾ? ಸತ್ತೋಗಿಲ್ಲ, ಬದುಕಿದ್ದೀನಿ ನಾನು. ಅಳೋದೆಲ್ಲ ಮಾಡಬಾರ್ದು. ಸಾವಿತ್ರಮ್ಮನ ನೋಡಿದ್ರೆ ಮನ್ಸಿಗೆ ನೋವು ಮಾಡ್ಕೊಂತಾಳಲ್ಲ. ಅಳೋದೆಲ್ಲ ಮಾಡಬಾರ್ದು ನೀನು, ನಗ್ನಗ್ತಾ ಇರಬೇಕು.
ಹ್ಞೂ, ಆತಮ್ಮ, ನೈತಾ ಇರ್ತೀನಿ ನಾನು.
ಜಾಣೆ ನನ್ನ ಮಗಳು. ಹ್ಞೂ.
ನಾನೇ ನಾನು.
ಅದೇ ಜಾಣೆ ನೀನು.
ವಾಣಿಯವರ ಅಮ್ಮನಿಗೆ ಹೇಳಿಲ್ಲ ನಿಮ್ಮ ಅಮ್ಮನ್ ಸತ್ತೋಬಿಟ್ಟವಳೆ ಅಂತ.
ಇಲ್ಲ ಇಲ್ಲ, ಸತ್ತೋಗಿಲ್ಲ, ನಾನೇ ಸಾವಿತ್ರಮ್ಮನು. ಅವ್ರ ಮಾತು ಏನು ಕೇಳಬೇಡ. ಅವರೆಲ್ಲ ಹೇಳೋದು ಸುಳ್ಳು. ಸುಳ್ಳು ಹೇಳ್ತಾರೆ ಅವರು. ನಿನ್ನನ್ನು ಕರ್ಕೊಂಡೋಗಿ ಹೊಡಿತಾರೆ. ಅದಕ್ಕೆ ಅವ್ರು ಹಂಗೆ ಹೇಳೋದು. ಅವ್ರ ಮಾತು ಕೇಳಬೇಡ ನೀನು.
ಹ್ಞೂ, ಆತಮ್ಮ, ಸರಿ ಅಮ್ಮ.
ಸರಿ ಅಮ್ಮ, ಆತು, ಬಾಯ್.
ಹ್ಞೂ, ಬಾಯ್. ನಾನೇ ಸಾವಿತ್ರಮ್ಮನು, ಆಯ್ತಾ? ನಿಮ್ಮ ಅಮ್ಮನ ಸಾವಿತ್ರಮ್ಮನು. ವಾಣಿ ಏನು ಹೇಳಿ, ವಾಣಿ ಅವ್ರ ಅಮ್ಮನ ಹೇಳಿದ ಮಾತು ಏನು ಕೇಳಬಾರ್ದು ನೀನು.
ಹ್ಞೂ, ಸರಿ ಅಮ್ಮ, ಆತು.
ಮತ್ತೆ ಅಳ್ತಾ ಇದೀಯಾ?
ನಿಂಗೆ ಕಾಣ್ತಾ ಇದೀನ ನಾನು?
ನಾನೇ ಸಾವಿತ್ರಮ್ಮನು ಅಂತೆಲ್ಲ ಹೇಳ್ತಾ ಇರೋದು. ನಗು, ನಗ್ಬೇಕು ನೀನು. ಜಾಣೆ ಜಾನು, ಜಾಣೆ.
ನಾನು ತಾನೆ. ಹ್ಞೂ, ಬಾಯ್.
ಓ, ಬಾಯ್.
ಏನ್ ಹೇಳಿಲೆ ನಿಮ್ಮ ಅಮ್ಮನು? ಲೇ, ನಮ್ಮ ಅಮ್ಮನ ದೇವತ್ತ ಹೋಯೇ ಇಲ್ಲ. ಹ್ಞೂ, ನಮ್ಮ ಅಮ್ಮನ ಚಾಬಿ ತಮ್ಮನ. ಅದೇ ಅದೇ. ಹ್ಞೂ, ಮೊನ್ನೆ ಆರೋಗ್ಯ ಮನೆಗೆ ತುತಂದು ಚಾಬಿ ತಮ್ಮನ ಅಳ್ತಾ ಇದ್ಲು ಜಾನು ಅಂತ. ಅಯ್ಯೋ ಪಾಪ. ಹ್ಞೂ. ಲೇ, ತಿರ್ಗಾ ಫೋನ್ ಬಂತು, ಫೋನ್ ಬಂತು, ಮಾತಾಡಿ. ಹಲೋ.
ಹಲೋ.
Hello, hello.
Hello, hello.
ಜಾಗ್ವರ್ ಆಂಟಿ.
ಅಯ್ಯೋ, ಇದೇನಿದು ಜಾನು? ಇವಾಗಿನ ಮಕ್ಕಳು ಬೋಲ ಸುರುಕಪ್ಪ, ಆವಾಗೆ ವಾಯ್ಸ್ ಕಂಡಿಟ್ಬಿಟ್ಲಲ್ಲ ಇವಳು. ಹಾಂ.
ಜಗ್ವರ್ ಆಂಟಿ, ಹೇಳಂಟಿ, ನಮ್ಮ ಅಪ್ಪನ ಫೋನಿಗೆ ಎಂತ ಫೋನ್ ಮಾಡಿದ್ಯಾ? ನಮ್ಮ ಚವಾಜಮ್ಮನ ಫೋನ್ಗೆ ಫೋನ್ ಮಾಡು. ಯಾಕ ಫೋನ್ ಮಾಡಿರೋದು? ಹಲೋ, ಹಲೋ.
ಏ, ಯಾರೇ ಅದು?
ಅಂಟಿಗೆ ಜಾಗ್ವರ್ ಆಂಟಿ.
ಏನ?
ಜಾಗ್ವರ್ ಆಂಟಿ, ನಮ್ಮ ಅಂಟಿಗೆ ಕೈಲಿ ಕೊಡ್ತೀನಿ ನೋಡು. ಅಯ್ಯೋ, ಮಾತಾಡ್ತಾನೆ ಇಲ್ಲ. ಅಂಟಿಗೆ ಜಾಗ್ವರ್ ಆಂಟಿ ಅಪ್ಪನ ಫೋನಿಗೆ ಫೋನ್ ಮಾಡವಳೆ.
ಯಾವಳು ಯಾವಳು ಯಾವಳು?
ಜಾಗ್ವರ್ ಆಂಟಿ.
ಏನು ಹೇಳಿದ್ಲು?
ಏನು ಹೇಳಿಲ್ಲ. ಹ್ಮ್.
ಹಂಗಾದ್ರೆ ಈ ನನ್ನ ಸೋತೀನಿ ನೆನ್ನೆ ಫೋನ್ ಮಾಡಿರೋದು. ಅವಳ ಕಿತ್ತೋದ್ ನನ್ನ ಸೋತೆ. ಈತ್ಲು ಬಾಕ್ಲಾಗ ಹೋಗಿ ಸರಿಯಾಗಿ ಇಕ್ಕತೀನಿ ನೋಡಿ ಇವಳಗ. ನನ್ನ ಮಗನ ಫೋನ್ಗೆ ಏನಕ್ಕೆ ಇವಳು ಫೋನ್ ಮಾಡೋದು? ಹಾ, ಸರಿಯಾಗಿ ಕೇಳಿಸ್ಕೊಂಡೇನೆ?
ಹ್ಞೂ, ಕೇಳ್ತೀನಿ ನಾನು, ಜಾಗ್ವರ್ ಆಂಟಿ.
ಹಾಂ, ಇರ್ಲಿ ಇರ್ಲಿ. ಸರಿ ನಡೀರಿ, ಒಳಕ ಊಟಕ್ಕೆ ತಿನ್ ನಡೀರಿ. ಇವಳಂತೂ ಸುಮ್ಮನೆ ಬಿಡೋಳಲ್ಲ. ಸುಪನಾತಿಯ ಆ ಸುನಂದಿ ನನ್ನ ದೊಡ್ಡ ಮಗನ ಬಾಳು ಹಾಳು ಮಾಡಿದ್ಲು. ಈ ನನ್ನ ಸೋತಿ ನನ್ನ ಚಿಕ್ಕ ಮಗನ ಬಾಳು ಹಾಳು ಮಾಡ್ಬೇಕಂತ ನಿಂತವಳೆ. ಇವಳಂತೂ ಸುಮ್ಮನೆ ಬಿಡಲ್ಲ ನಾನು. ಸೀರೆ ಉದ್ರಸಾಕ್ತೀನಿ ನೋಡ್ತಾ ಇರಿ ಇವಳ ಜಾಗವಾರ್ಕ. ನಾನು ನಿನ್ನೆನೆ ಅನ್ಕೊಂಡೆ ಈ ದನಿ ಎಲ್ಲೋ ಕೇಳಿದ್ದೀನಲ್ಲ ಅಂತ. ಇವಾಗ ಅರ್ಥ ಆಯ್ತು ನೋಡು. ಆ ಮೂಗುಗಿರೋ ತಲೆ ನನಗಿಲ್ಲ. ಇವಳನ್ನ ಸುಮ್ಮನೆ ಬಿಟ್ಟು ಬಿಡ್ತೀನಿ ಜಾಗ್ವಾರ್ನ? ಇರೋ ಮೂರು ಕೂದಲು ಬೋಡ್ಸಿ ಕೊಟ್ಟು ಬಿಡ್ತೀನಿ ಕೈಕ. ಹ್ಞೂ, ಈ ಮುಸ್ಲಿ ಅದೇನು ಮಾಡ್ತಾವಳ ನೋಡ್ಬಿಟ್ಟು ಆಮೇಲೆ ಓದ್ತೀನಿ. ಏನು ಮಾಡ್ತಾ ಇದೀಯಮ್ಮ? ಓಹ್, ಬಾಮ್ಮ ಅಂಬುಜಮ್ಮ. ಆಯ್ತೇನಮ್ಮ ಊಟ? ಆ ಊಟ ಇನ್ನೂ ಇಲ್ಲ. ಆಯ್ತೇನಾ ಅಡುಗೆ? ಹ್ಞೂ, ನಿನ್ನೆ ನಾನು ಅಷ್ಟು ಆ ತೋಟಗಳಾಗ ನುಗ್ಗೆ ಸೊಪ್ಪು ಕಿತ್ಕೊಂಬಂದಿತ್ತು, ಅದೇ ಇತ್ತು. ಪಾತ್ರೆ ಸಾಮಾನು ಎತ್ಕೊಂಬರೋವಾಗ ಅದ್ರಾಗ ಇಕ್ಕೊಂಡಿದ್ನಿ. ಹ್ಞೂ, ಅದನ್ನೇ ಅಷ್ಟು ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಬೆಂದಿದ್ದು ಆಯಿತು, ತಿಂತೀನಿ. ಓ, ಸೊಪ್ಪು ಸೊದಕ್ಕೆ ತಿನ್ಕೊಂಡು ಕಾಲಾಕೋದಾ? ಹ್ಞೂನಮ್ಮ, ಅದೇ ರೂಢಿ ಆಗ್ಬಿಟ್ಟದೆ ನಮ್ಗೆ. ಏನೋ ಹಂಗೆ ಮೃಷ್ಟಾನ್ನ ಭೋಜನ ಬೇಕಂತಾನೆ ಏನಿಲ್ಲ. ನೀನು ರಾಗಿ ಅನ್ನ ಇವೆಲ್ಲ ನೋಡಿ ಒಂದೆರಡು ವರ್ಷನೇ ಆಗೋಯ್ತು. ಅಲ್ಲಿ ಇಲ್ಲಿ ಸಿಕ್ಕೋ ಸೊಪ್ಪು ಸೊದೆ. ಈ ತೋಟಗಳ ಕಡೆ ಸೊಪ್ಪು ಕೋತೀನಲ್ಲ, ಅಲ್ಲೇ ಯಾರ್ಕನ ಕೂಲರ್ಗೆ ಊಟ ಇಕ್ತಾ ಇದ್ರೆ ಒಂದರಷ್ಟು ಕೊಡ್ತಾರೆ. ಅದನ್ನೇ ತಿಂದು ಕಾಲ ಹಾಕ್ತಾ ಇದ್ನಿ. ಇವಾಗೂ ಅದೇ ರೂಢಿ. ಎಲ್ಕನ ಕೂಲಿ ನಾಲಿಕನ ಹೋಗೋದಲ್ಲ? ಹ್ಞೂ, ಓದ್ತೀನಮ್ಮ, ಕೂಲಿ ನಾಲಿಕ ಓದ್ತೀನಿ. ಕೂಲಿ ನಾಲಿ ಮಾಡ್ಕೊಂಡು ಏನಾದ್ರು ಜೀವನ ಮಾಡಬೇಕಲ್ಲ. ನಿಮ್ಮ ತೋಟದಾಗ ಏನೇನು ಕೆಲಸ ಅದೇನಮ್ಮ? ಇಲ್ಲ, ನಮ್ಮ ತೋಟದಾಗ ದ್ರಾಕ್ಷಿ ಹಾಕಿದ್ರೆ ದ್ರಾಕ್ಷಿ ಕಾತ ಆಗೋಯ್ತು.
ಎಲ್ಲ ಗೋಡಂಬಿ ಹಾಕ್ಬಿಟ್ಟಿದ್ದೀರಿ ನಾವು. ನಮ್ಮದು ಜಾಸ್ತಿ ಆದ ಜಮೀನು ಎಲ್ಲ ಗೋಡಂಬಿ ಹಾಕ್ಬಿಟ್ಟಿದ್ದೀರಿ. ಏನು ಕೆಲಸ ಇಲ್ಲ ಇವಾಗೆಲ್ಲಾನು ಸುಲಭ ಕಲ್ಕೊಂಬಿಟ್ರು. ಯಾರು ತೋಟಕ್ಕೆಲ್ಲ ಕೆಲಸ ಮಾಡ್ತಾರೆ? ಮೊಮ್ಮಕ್ಕಳೆಲ್ಲ ಓದ್ಬಿಟ್ಟು ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರು ಹೋದ್ರು. ಇಬ್ರು ಹೆಣ್ಮಕ್ಳಿಗೆ ಮದುವೆ ಆಯಿತು. ಇನ್ನು ಮಾಡೋರು ಯಾರು? ಹಾಂ, ಅದಕ್ಕೆ ಇಲ್ಲ. ಅದೇ ಮಗುದು ಬೇಡ ಬಟ್ಟಿಗಳವೆ ಹಂಗೆ ಒಕ್ಕೊಡ್ತೀಯೇನೋ ಅಂತ. ನಮ್ಮನೆಗೆ ಏನೇನೋ ಕೆಲಸ ಮಾಡ್ಕೊಡೋ, ಅಕ್ಕಿ ಮಾಡ್ಕೊಡೋದು, ಬೇಳೆಕಾಳು ನೋಡೋದು, ಕಸ ಗುಡ್ಸೋದು, ಇಲ್ಲ ಬಟ್ಟೆಗಳು ಕೊಡೋದು ಮಾಡಿಕೊಟ್ರೆ 150 ಕೊಡ್ತೀನಿ ನಾನು. ಆಯ್ತು ಹೇಳಮ್ಮ, ಮಾಡ್ಕೊಡ್ತೀನಿ. ಅದಕ್ಕೇನಂತೆ, ಒಕ್ಕೊಡ್ತೀನಿ. ಅಷ್ಟು ತಿನ್ಬಿಟ್ಟು ಬರ್ತೀನಿ. ಎಲ್ಲ ಅಲ್ಲಿಕ್ಕು ಏನು ಇಲ್ಲೇ ಹೋಗ್ಯದ ಇಲ್ಲ ಕೆರೆ ಕಟ್ಟಕ್ಕೆ ಹೋಗೋದಾ? ಏನಿಲ್ಲ ಏನಿಲ್ಲ, ತೋಟ ತಿಂದ ನಮ್ಮ ಯಜಮಾನು ನೀರು ಹಾಕ್ಸವನೆ. ಇಲ್ಲೇ ಒಗ್ಯದೆ, ಇಲ್ಲೇ ಒಗ್ಯದೆ. ನೀರು ಪೈಪ್ ಹಾಕ್ಸ್ಬಿಟ್ಟಿದ್ದೀರಿ ನಮ್ಕ ದಂಡಿಗವೆ ನೀರು. ಇಲ್ಲೇ ಒಗ್ಯದೆ, ಒಕ್ಕೊಡು ಆಮೇಲೆ ಬಂದು. ಹ್ಞೂ ಸರಮ್ಮ, ಆಯ್ತಮ್ಮ, ಒಕ್ಕೊಡ್ತೀನಿ. ಈಗೇನು ಗಂಡು ಮಕ್ಕಳು ಯಾರು ಇಲ್ಲ? ಇಲ್ಲಮ್ಮ, ನಮ್ಮ ಯಜಮಾನ್ ತೀರ್ಕೊಂಡು 2 ವರ್ಷ ಆಯ್ತು, ಮಕ್ಕಳಿಲ್ಲ. ಯಾವೂರು ನಿಮ್ದು ನೆಲೆ? ಜಾಸ್ತಿ ದೂರ ಹೇಳಮ್ಮ. ಹ್ಞೂ, ಜಾಸ್ತಿ ದೂರ. ನಾವು ಈ ಕಡೆಗೆ ವಲಸೆ ಬಂದ್ಬಿಟ್ರಿ. ನಮ್ಮ ಯಜಮಾನ್ ಇದ್ದಾಗ ಕೂಲಿನಾಲಿ ಇಬ್ಬರು ಜೊತೆಗೆ ಹೋಗಿ ಕೂಲಿನಾಲಿ ಮಾಡಿ ಜೀವನ ಮಾಡ್ತಾಯಿದ್ರಿ. ಅಲ್ಲೆಲ್ಲ ಒಂದು ಹತ್ರ ಚಿಕ್ಕದಾಗಿ ಗುಡಿಸ್ಲಾಕೊಂಡು ಹ್ಞೂ ನಮ್ಮ ಯಜಮಾನ ಹೋಗ್ಬಿಟ್ಟ. ಏನೋ ಕಳಿ ಬಿಡು, ನಮ್ಮ ಮನೆಗೆ ಏನೇನು ಕೆಲಸ ಮಾಡ್ಕೊಂಡಿದ್ಯಾ? ಆಗ್ಬೋದಮ್ಮ, ಆಗ್ಬೋದು. ರಾತ್ರಿಂದ ಅನ್ನ ಅದೇ ತಂದ್ಕೊಡ್ಲ, ತಿಂತೀಯಾ? ಹ್ಞೂ ತಿಂತೀನಮ್ಮ, ಕೊಡು. ರಾತ್ರಿಂದ ಅನ್ನ ಆದ್ರೆ ಏನಂತೆ, ತಂದ್ಕೊಡು, ತಿಂತೀನಿ. ಹ್ಞೂ ಸರಿ ಇರು, ತಂದ್ಕೊಡ್ತೀನಿ. ಯಾವುದೋ ಒಂಚೂರು. ಹ್ಞೂ, ಇಷ್ಟು ದಿನದಿಂದ ಸೊಪ್ಪು ಸದೆ ತಿನ್ಕೊಂಡು ಕಾಲಾಗ್ತಾ ಇರಲಿಲ್ಲ. ಯಾವುದೋ ರಾತ್ರಿಂದ ನೆನ್ನಿದ್ದು ತಿಂದರೆ ಆಯಿತು.
ಅಂತಿದ್ದಿ ಯಾರಿಗ ಅನ್ನ ಎಕ್ಕೊಂಡು ಹೋಗ್ತಾಡ ನೀನು?
ಐ, ಯಾಕನಾಗ ಬಾಯ್ ಮುಚ್ಕೊಂಡು ಬಿತ್ತೀರೆ? ಓ, ಈಗ ಅನ್ನ.
ಅದ್ದಿಕ ನಾತಿನ ಅನ್ನ ಕೊಡ್ತಾ ಇದ್ದೇನೆ ಅಂತಿದ್ದಿ. ಮಾನವಾಗಿ ಎಕ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರೆ ನೋಡು, ನಾನು ಸುಮ್ಮನೆ ಇರಲ್ಲ.
ಬಾಯಿ ಮುಚ್ಕೊಂಡು ಇರ್ತೀಯಾ? ಬಿಡು ಅನ್ನನ, ಬಿಡು ಅನ್ನನ.
ಬಿಡಲ್ಲ ನಾನು.
ಅಮ್ಮ ಸುಮ್ಮನೆ ಇರಮ್ಮ ಜಾನು, ಯಾಕಮ್ಮ?
ನಾನು ಬಿಟ್ಟಿ ಅನ್ನ ತಂದ್ಕೊಡ್ತೀನಿ ಅತ್ತಿ ನಿಂತ.
ಬಿಡೆ, ಬೀಳ್ತಾಳೆ ಏಟಿಗೆ ನಿಂತ.
ಉತ್ತಾಡು ಇನ್ನೊಂದ್ ತತ್ತಿ ಏನನ ಅತ್ತಿ ತಂದಿಲ್ಲ ಅನ್ನ ತಂದು ಕೊಡ್ತೀವಿ ಅಂದ್ರೆ ಬೀತವೆ ಏತಲೆ ನಿಂತ.
ನಿಮ್ಮ ಅಪ್ಪನ ಮನೆಯಿಂದ ಮೂಟಿಗೆ ಮೂಟಿಗೆ ಒತ್ಕೊಂಬಂದಿದ್ಯಾ ನೀನು? ಒತ್ಕೊಂಬಂದಿದ್ದೀನಿ? ಹಾಂ, ಒತ್ಕೊಂಬಂದಿದ್ರೆ ಹೇಳು.
ಏಯ್, ಬಾಯಿ ತಂದು ಹೋದೆ ನೀನು.
ತೆಗೆದು ಬಿಟ್ರೆ ಹೆಂಗಿರ್ಬೇಕು ನಿಂಕ?
ಅತ್ತೆ, ನೀನು ಅಂತತಿ ಏನ ತತ್ತಡಿ ಈಚೆ ಮಾಡ, ನೀನು ಯಾಕೆ ಈಚೆನದ ನೀನು?
ಅನ್ನನಮ್ಮ ಅದು.
ಅಲ್ಲ, ವಾಸನೆ ಬನ್ನದೆ.
ಬಿಸಿನೀರು ಹಾಕೊಂಡು ತೊಳ್ಕೊಂಡ್ರೆ ವಾಸನೆ ಎಲ್ಲ ಓದ್ತದಮ್ಮ. ನೋಡ್ದೆ ನಮ್ಮ ಇವಳಿಗೆ ಎಷ್ಟು ದೂರ ಅಂತಾರ. ಕೈಯಾಗಿದ್ದಿದ್ದ ಅನ್ನನ ಬಿಸಿರವಳಲ್ಲ ಇವಳು. ಬಾರ ಮನೆಗೆ ಬಾರ, ಮನೆಗೆ ಬಾ, ನಿಂಗೆ ಕೇಳ್ತೀನಿ ಬಾ. ಹಂಗೆಲ್ಲ ಮಾಡ್ಕೊಡ್ತು ಕಂದ, ಅವ್ರು ಹೊಡಿತಾರೆ. ಹಂಗೆಲ್ಲ ಮಾಡ್ತಾರ? ಇವಾಗ ಮನೆಗೆ ಹೋಗು, ನಿಂಗೆ ಹೊಡಿತಾರೆ. ಹಂಗೆಲ್ಲ ಮಾಡಬಾರ್ದಮ್ಮ.
ನಾನು ಇವಾಗ ಅವಳು ಮನೆ ತಾಯಿನ ಓಳ ನಾನು. ನಾನು ನಿನ್ನ ಜೊತೆಗೆ ಇರ್ತೀನಿ ನಾನು.
ನನ್ನ ಜೊತೆಗಿದ್ರೆ ಏನಮ್ಮ ಸಿಗ್ತದೆ ನಿಂಕ?
ನಾನು ಚಚ್ಚ ಮಾರಿ ಚಚವನ ಹಾಕ್ತೀನಿ ನಿಂಕ. ನೀನು ಅಡಿಗೆ ಮಾಡ್ಕೊಂಡು ತಿನ್ನು, ನಂದು ಊಟ ಇತ್ತು.
ನೀನು ಸ್ಕೂಲ್ಗೆ ಹೋಗ್ಬೇಕು, ಓದಬೇಕು, ಕೆಲ್ಸಕ್ಕೆ ಸೇರ್ಕೊಬೇಕು. ಹಾಂ, ಅದೆಲ್ಲ ಬಿಟ್ಬಿಟ್ಟು ನೀನು ಈ ಮುದ್ಕಿಕ, ಸಾಯೋ ಮುದ್ಕಿಕ ಸೇವೆ ಮಾಡ್ಕೊಂಡಿರ್ತೀಯಾ ಹುಚ್ಚು ಮಗುವೆ.
ನಾನು ಇಚ್ಚಿಲ್ಕ ಓದ್ತೀನಿ, ನಾನು ಇಚ್ಚಿಲ್ಕ ಓದ್ತೀನಿ. ಆಮೇಲೆ ನಿಂಕ ಊಟ ನಾನೇ ಮಾಡಿರ್ತೀನಿ, ನೀನು ಆರಾಮಾಗಿರು. ಅವ್ರ ಮನೆಗೆ ಹೋಗಲ್ಲ ನಾನು.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಹಂಗೆಲ್ಲ ಮಾತಾಡ್ಬಾರ್ದು.
ನಮ್ಮ ಅಮ್ಮನು ತವಜಮ್ಮಕ ಹೇಳ್ತೀನಿ ನಾನು, ನಾನು ನಿಮ್ಮ ಮನೆಗೆ ಇರಲ್ಲಮ್ಮ, ಅಜ್ಜಿ ಮನೆಗೆ ಇರ್ತೀನಿ ಅಂತ.
ಬೇಡ ಬೇಡ ಬೇಡ.
ನೀನ್ ಬೇಡ ಅನ್ನೂರು ಅಚ್ಚೆ, ಬೇಕು ಅನ್ನೂರು ಅಚ್ಚೆ.
ಅಯ್ಯೋ, ಮಗು ನೋಡಮ್ಮ, ಪಾಪ ನನ್ನಿಂದ ಮುಂದುವರಿಯುವುದು.